ಈಗಾಗಲೇ ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶಗಳನ್ನು ಗ್ರಾಮ ಪಂಚಾಯತ್ಗಳಾಗಿ ಮಾಡಬೇಕು ಅಂತಕ್ಕಂಥ ಹೋರಾಟಕ್ಕೆ ಬೈಂದೂರು ರೈತ ಸಂಘ ಇವತ್ತು ಹೋರಾಟಕ್ಕೆ ಇವತ್ತು ಇಳಿದಿದೆ. ಈಗಾಗಲೇ ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಏನು ಗ್ರಾಮೀಣ ಪ್ರದೇಶಗಳಿದೆ, ಅವರಿಗೆ ಆಗ್ತಕ್ಕಂಥ ಸಮಸ್ಯೆಗಳು ಅಕ್ರಮ ಸಕ್ರಮ, ನೈಂಟಿ ಫೋರ್ ಸಿ, ಆಶ್ರಯ ಮನೆಗಳು, ಎಸ್ ಸಿ ಎಸ್ ಟಿ ಸ್ಕೀಮ್ಗಳು, ಅದೇ ರೀತಿ ಬೇರೆ ಬೇರೆ ಸರ್ಕಾರದ ಯೋಜನೆಗಳಿಂದ ಇವತ್ತು ಅಲಭ್ಯರಾಗಿದ್ದಾರೆ. ಆದ್ದರಿಂದ ನಮ್ಮ ಗ್ರಾಮೀಣ ಪ್ರದೇಶದ ಒಂದು ರೈತರ ಕೂಗು, ಇದನ್ನ ಗ್ರಾಮ ಪಂಚಾಯತನ್ನಾಗಿ ಮಾಡಿ ಅಂತಕ್ಕಂಥ ಇವತ್ತು ಕೂಗನ್ನ ಇವತ್ತು ಆಗ್ತಾ ಇದ್ದಾರೆ. ಆದ್ರಿಂದ ನಾವು ಒಂದು ಎರಡು ಮೂರ್ನಾಲ್ಕು ದಿವಸದಲ್ಲಿ ಈ ತಯಾರಿಗಳನ್ನ ಮಾಡಿ ಇವತ್ತು ನಾವು ಇವತ್ತು ತಹಶೀಲ್ದಾರಿಗೆ ಮುಖಾಂತರ ಜಿಲ್ಲಾಧಿಕಾರಿಗಳ ಗಮನ ಸೆಳೆಯುವಂತ ಕಾರ್ಯಕ್ರಮವನ್ನ ನಮ್ಮ ರೈತ ಸಂಘ ಇವತ್ತು ಅನೇಕ ರೈತಪರ ಹೋರಾಟಗಾರರು ಇವತ್ತು ಪಕ್ಷಾತೀತವಾಗಿ ಇವತ್ತು ಇಲ್ಲಿ ಬಂದಿದ್ದಾರೆ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಇವತ್ತು ಸರ್ಕಾರಕ್ಕೆ ಅದೇ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ತಾವು ಗುರುವಾರದ ಒಳಗೆ ಇವತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಈಗೊಂದು ನಿರ್ಧಾರಕ್ಕೆ ಬಾರದೇ ಇದ್ರೆ, ನಮಗೆ ಸರಿಯಾಗಿರ್ತಕ್ಕಂಥ ಒಂದು ಸಿಹಿ ಸುದ್ದಿ ಕೊಡದೇ ಇದ್ರೆ, ನಾವು ಬರುವ ಶುಕ್ರವಾರ ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾವೆಲ್ಲರೂ ಇವತ್ತು ಮಾಡ್ಕೊಂಡಿದ್ದೇವೆ. ಖಂಡಿತವಾಗಿ ಬರುವ ಶುಕ್ರವಾರ ನಾವು ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕ್ತೇವೆ. ಹಾಕುವಾಗ ನಮ್ಮ ರೈತರ ಅಳಲಿದೆ, ನಾವು ವಿಷಯದ ಬಾಟ್ಲಿ ಇಟ್ಕೊಂಡು ಬರ್ತೇವೆ ಅಂತೇಳಿ. ಆದ್ರಿಂದ ಖಂಡಿತವಾಗಿ ರೈತರ ಸಹನೆಯನ್ನ ಪ್ರಶ್ನೆ ಮಾಡಬೇಡಿ. ಖಂಡಿತವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ನಾವು ರೈತ ಬಾಂಧವರೆಲ್ಲ ಒಟ್ಟಾಗಿ ಮುತ್ತಿಗೆಯನ್ನು ಹಾಕ್ತೇವೆ.
ಅಲ್ಲಿ ಇರ್ತಕ್ಕಂಥ ಇಲ್ಲೇ ಪಕ್ಕದಲ್ಲೇ ಆ, ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಇದೆ. ನಾಲ್ಕರಿಂದ.
ಮುಂದೆ ಎಲ್ಲ, ಯಾಕಂದ್ರೆ ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ.
ತೊಲಗಲಿ, ತೊಲಗಲಿ, ತೊಲಗಲಿ.